ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಸುಭಾಷ್ ಸಾಯೋಕೆ ಮುಂದಾಗ್ತದಾನ. ಹಾಗಿದ್ರೆ ಆಗಿದ್ದೇನು ಆಗ್ತಿರುವುದೇನು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ರಾಜಿ ಸುಭಾಷ್ ಫಸ್ಟ್ ನೈಟ್ ಹಾಳಾಗದ, ಅದಕ್ಕೆ ಕಾರಣ ಸಾಧನ. ಸಾಧನ ಇಲ್ಲಿ ರಾಜಿ ತಲೆ ತುಂಬಿಸಿ ಇದನ್ನು ಸುಮನ ಎಷ್ಟೇ ಬೇಡ ಅಂದರೂ ಕೂಡ ಇಲ್ಲಿ ರಾಜು ಅರ್ಥ ಮಾಡ್ಕೊಳ್ದೆ ಇದರಿಂದ ಒಳ್ಳೇದಾಗುತ್ತೆ ಅಂದ್ಕೊಂಡು ಸುಭಾಷ್ ಜೊತೆ ಫಸ್ಟ್ ನೈಟ್ಗೆ ಮುಂದಾಗ್ತಿದ್ದಾಳೆ. ಆದರೆ ಇಲ್ಲಿ ಸುಭಾಷ್ ಮಾತ್ರ ಕೆಂಡ ಕಾರ್ತಿದ್ದಾನೆ, ಇಡೀ ಆ ಡೆಕೋರೇಷನ್ನ ಹಾಳು ಮಾಡ್ತಾನೆ. ಈ ಕಡೆ ರಾಜು ಇದಕ್ಕೆಲ್ಲ ಕಾರಣ ಸುಮನ ಅಕ್ಕನೇ. ಆ ಸುಮನ ಅಕ್ಕನೇ ಅಲ್ವಾ ಅವಾಗ ಬಂದು ಈ ರೀತಿ ಎಲ್ಲ ಮಾಡಬಾರ್ದು, ಯಾಕೆ ನಿನ್ಗೆ ಅರ್ಥ ಆಗ್ತಿಲ್ಲ ರಾಜು, ಇದನ್ನೆಲ್ಲ ಈಗ ಮಾಡ್ಕೊಳ್ಳೋ ಸಮಯ ಅಲ್ಲ, ದಯವಿಟ್ಟು ಅರ್ಥ ಮಾಡ್ಕೊ ಅಂತ ಹೇಳಿದ್ದು. ಹೋ, ಇದೆಲ್ಲದಕ್ಕೂ ಕೂಡ ಅವಳೇ ಕಾರಣ ಅಲ್ವಾ, ಅಕ್ಕನಿಂದನೇ ಇಷ್ಟೆಲ್ಲ ಆಗಿದ್ದು. ಅವಳೇ ನಿನ್ನ ಹತ್ರ ಬಂದು ನಾನು ಮಾತು ಕೇಳಲಿಲ್ಲ ಅಂತ ನಿನ್ನ ಹತ್ರ ಬಂದು ಈ ರೀತಿ ಎಲ್ಲ ಚಾಡಿ ಹೇಳಿ ಇದನ್ನೆಲ್ಲ ಸ್ಟಾಪ್ ಮಾಡಿಸಿದಾಳೆ. ನನ್ನ ಜೀವನದಲ್ಲಿ ಆಟ ಆಡ್ತಿದ್ದಾಳೆ ಅಂದಮೇಲೆ ಅವಳನ್ನಂತೂ ನಾನು ಸುಮ್ಮನೆ ಬಿಡುವುದಿಲ್ಲ ಅಂತ ಅನ್ಕೋತಿದ್ದಾಳೆ. ಅದಕ್ಕೆ ಸರಿಯಾಗಿ ಇಲ್ಲಿ ಸುಭಾಷ್, ನೀನು ಏನು ನೀನು ನಿಜವಾಗ್ಲೂ ಅದಕ್ಕೆ ತಂಗಿನ? ಅದಕ್ಕೆ ನೋಡಿದ್ರೆ ದೇವತೆ, ಆದರೆ ನೀನು ನೋಡಿದ್ರೆ ಎಲ್ಲಿಂದ ಅವ್ರ ತಂಗಿಯಾಗಿ ಹುಟ್ಟೆ? ನೀನು ನಿಜವಾಗ್ಲೂ ನಾನು ಪ್ರೀತಿ ಮಾಡಿದ ಸಿಂಪಲ್ ರಾಜಿನ? ನಿಜವಾಗ್ಲೂ ಇಲ್ಲ, ನೀನು ಅವಳು ಆಗೋಕ್ಕೆ ಸಾಧ್ಯನೇ ಇಲ್ಲ. ಅಂಥ ಅಕ್ಕನ ಹೊಟ್ಟೆಲಿ ಅಂಥ ಅಕ್ಕನ ಜೊತೆ ಇಂಥ ತಂಗಿನ ಊಹಿಸ್ಕೊಳ್ಳೋಕ್ಕೂ ಅಸಾಧ್ಯ ಆಗ್ತದೆ ಅಂತ ಹೇಳ್ತಿದ್ರೆ ಇದು ಎಲ್ಲದಕ್ಕೂ ಕಾರಣ ಆ ಅಕ್ಕನೇ. ಅವಳು ಯಾರು ನಮ್ಮ ಜೀವನದಲ್ಲಿ ತಲೆ ಆಗೋದಕ್ಕೆ? ನನ್ನ ಸಂಸಾರದಲ್ಲಿ ತಲೆ ಹಾಕ್ಬೇಡ ಅಂತ ಹೇಳಿ ಬರ್ತೀನಿ ಅಂತ ಅನ್ಕೊಂಡಿದ್ದೆ. ರಾಜು ಅಲ್ಲಿಂದ ಹೊರಡ್ತಿದ್ರೆ ಎಳ್ಕೊಂಡು ಕಪಾಳಕ್ಕೊಂದು ಬಾರಿಸ್ತಾನೆ ಸುಭಾಷ್. ಏನು ಅನ್ಕೊಂಡಿದ್ಯಾ ನೀನು? ನನ್ನ ಅತ್ತಿಗೆನೇ ಹೋಗಿ ಪ್ರಶ್ನೆ ಮಾಡ್ತೀನಿ, ಹಾಗಂತೀನಿ ಹೀಗಂತೀನಿ ಅಂತ ಹೇಳ್ತಿದ್ಯಾ? ನನ್ನ ಅತ್ತಿಗೆಗೇನಾದರೂ ಅಂದರೆ ಖಂಡಿತ ನಾನು ಸುಮ್ಮನೆ ಬಿಡೋದಿಲ್ಲ. ಇವತ್ತು ನಾನು ಮಾಡಿದ ತಪ್ಪಿಂದ ಇವತ್ತು ನನ್ನ ಅತ್ತಿಗೆ ದೇವತಾ ಅಂತ ಅದಕ್ಕೆ ಕೆಟ್ಟ ಹೆಸರು ತಗೋಬೇಕಾಗಿದೆ. ಅವ್ರು ಎಲ್ಲರಿಂದ ಮಾತು ಕೇಳ್ತಿದ್ದಾರೆ, ಅದು ಯಾವುದು ಕೂಡ ಅರ್ಥ ಆಗದೆ ಇದನ್ನೆಲ್ಲ ನೀನು ಸಾಧನ ಅದಕ್ಕೆ ಕೇಳ್ಕೊಂಡು ಇಷ್ಟೆಲ್ಲ ಮಾಡ್ತಿದ್ಯಾ ಅಂತ ಹೇಳ್ತಿದ್ರೆ ಯಾವಕ್ಕ ಅವಳು ಎಂದೂ ಕೂಡ ನಾನು ಚೆನ್ನಾಗಿರ್ಬೇಕು ಅಂತಾನೆ ಬಯಸಲಿಲ್ಲ. ನನ್ನ ಹತ್ರ ಬಂದು ಚಾಡಿ ಹೇಳಿದ್ಲು, ನಾನು ಒಪ್ಕೊಳ್ದೇ ಇದ್ದಾಗ ನಿನ್ನ ಹತ್ರ ಬಂದು ಚಾಡಿ ಹೇಳಿದ್ದನ್ನೆಲ್ಲ ಸ್ಟಾಪ್ ಮಾಡ್ದಾಳೆ ಅಂತ ಹೇಳ್ತಿದ್ರೆ ಏನು ಅನ್ಕೊಂಡಿದ್ಯಾ ನೀನು? ಬರೀ ಸ್ವಾರ್ಥಿ, ನಿನ್ನ ಬಗ್ಗೆ ಅಷ್ಟು ಯೋಚನೆ ಮಾಡ್ತಿದ್ಯಾ, ಆದರೆ ಅದಕ್ಕೆ ತನ್ನ ತಂಗಿ ಬಗ್ಗೆನೂ ಯೋಚನೆ ಮಾಡಿರೋದಕ್ಕೇನೆ ಆ ರೀತಿ ಬಂದು ಹೇಳಿದ್ದು. ಆದರೆ ನಿನ್ನ ತಲೆ ನೀನು ಜೀಡಿ ಮಣ್ಣು ತುಂಬ್ಕೊಂಡಿದ್ಯಾ, ನಿನ್ಗೆ ಅರ್ಥ ಆಗ್ತಿಲ್ಲ. ಆ ಸಾಧನ ಜೊತೆ ಸೇರ್ಬೇಡ ಅದಕ್ಕೆ ಜೊತೆ ಅಂತ ಹೇಳ್ತಿದ್ರು ಕೂಡ ಅದು ನಿನ್ಗೆ ಅರ್ಥ ಆಗ್ತಿಲ್ಲ. ಅದನ್ನೆಲ್ಲ ಅದಕ್ಕೆ ಹೇಳ್ತಿರೋದು ನೀನು ಒಳ್ಳೇದಕ್ಕೇನೆ ಅಂತ ಹೇಳ್ತಿದ್ದಾನೆ. ಆದರೂ ಕೂಡ ಇಲ್ಲಿ ರಾಜಿ ಮಾತ್ರ ಸುಮ್ಮನೆ ಇರ್ತಿಲ್ಲ. ಏನು ಬರೀ ಅದಕ್ಕೆ ಅದಕ್ಕೆ ಅನ್ಕೊಂಡು ಅವ್ರ ಪರನೇ ವಾದಿಸ್ಕೊಂಡು ಹೋಗ್ತಿದ್ಯಾ ಅಲ್ವಾ, ಸರಿ ಬಿಡು, ನಾನು ಯಾಕೆ ಬದುಕಿರ್ಬೇಕು, ಸತ್ತು ಹೋಗ್ಬಿಡ್ತೀನಿ ನಾನು ಅಂತ ಹೇಳ್ತಿದ್ರೆ ಈ ಕಡೆ ನಗ್ತಾ ಇದ್ದಾನೆ ಸುಭಾಷ್. ಏನಮ್ಮ ಹೇಳ್ದೆ, ಸತ್ತೋಗ್ಬಿಡ್ತೀಯ, ಸರಿ ಬಿಡು, ಸತ್ತೋಗ್ಬಿಡು, ಆದ್ರೆ ನೀನು ಸಾಯಕ್ಕೂ ಮುನ್ನ ನಾನು ಸತ್ತೋಗಿರ್ತೀನಿ ಅನ್ನೋದು ನೆನ್ಪಿಟ್ಕೋ. ಜೊತೆಗೆ ಇದೇ ರೀತಿ ಆಡ್ತಿದ್ರೆ ನಾನು ಮನೆ ಬಿಟ್ಟು ಹೋಗ್ಬಿಡ್ತೀನಿ, ಆಮೇಲೆ ನಿನಗೆ ಈ ಮನೇಲಿ ಜಾಗ ಇಲ್ಲ, ನಾನಿರೋದ್ರಿಂದನೇ ಜಾಗ, ನಾನು ಹೋದ್ಮೇಲೆ ಏನು ಮಾಡ್ತೀಯ, ನಿಮ್ಮ ಅಪ್ಪನ ಮನೆಗೆ ಹೋಗೋಕೆ ಕೂಡ ರೆಡಿ ಮಾಡ್ಕೊ. ನೀನು ಇದೇ ರೀತಿ ಬ್ಲ್ಯಾಕ್ ಮೇಲ್ ಮಾಡಿದ್ರೆ ಸಾಯ್ತೀನಿ ಅಂತ ಹೇಳಿದ್ರೆ ನಿನಗೂ ಮುನ್ನ ನಾನು ಸಾಯ್ಬೇಕಾಗುತ್ತಾ? ತಮಾಷೆ ಅಂತ ಅನ್ಕೋಬೇಡ ರಾಜಿ, ಯಾಕಂದರೆ ಆಲ್ರೆಡಿ ಎರಡು ಸಾರಿ ಸೂಸೈಡ್ ಅಟೆಂಪ್ಟ್ ಮಾಡಿರೋ ನಾನು, ಎಚ್ಚರಿಕೆಯಿಂದ ಇರು ಅಂತ ಹೇಳಿ ಸುಭಾಷ್ ಹೋದರೆ ಈ ಕಡೆ ರಾಜುಗೆ ಏನು ಮಾಡ್ಕೋತಿದ್ದಾನೆ ಅವನು, ಏನು ಮಾತಾಡ್ತಿದ್ದಾನೆ ಅಂತ ಹೇಳಿ ತಲೆನೋವು ಶುರುವಾಗಿದೆ. ಈ ಕಡೆ ಸಾಧನ ಅಂತೂ ಫುಲ್ ಖುಷಿಯಾಗಿದ್ದಾಳೆ. ಅದ್ರ ಜೊತೆಗೆ ಈ ಕಡೆ ಮನೇಲಿ ಕೇಶವ ಪ್ರಸಾದ್ ಅವರು ಮತ್ತೆ ಪದ್ಮ ಅವ್ರ ಹತ್ರ ಇಲ್ಲಿ ಕಾತ್ಯಾನಿ ಕೊಡಿ ಡಾಬ್ನ ಅಂತ ಕೇಳ್ತಾ ಇದ್ದಾರೆ. ಅಷ್ಟರಲ್ಲಿ ಈ ಕಡೆ ತೀರ್ಥ ಬಂದಿದೆ. ಯಾಕೆ ಏನು ಅಂತ ಮಾತಾಡಿದ್ರೆ ಈ ಕಡೆ ದಯವಿಟ್ಟು ತೀರ್ಥ ಏನು ಮಾತಾಡ್ದೆ, ನಿಮ್ಮ ಅಪ್ಪನಿಗೋಸ್ಕರ ಮೌನವಾಗಿ ಗಲಾಟೆ ಮಾಡ್ತಾರೆ, ಡಾಬನ್ನ ಕೊಟ್ಬಿಡಪ್ಪ ಅಂತ ಹೇಳ್ತಿದ್ರೆ ಈ ಕಡೆ ಸುಮ್ಮನ ಕೂಡ ಹೌದ್ರಿ, ನನಗೆ ಈ ಡಾಬು ಇಟ್ಕೊಳ್ಳೋ ಯೋಗ್ಯತೆ ಇಲ್ಲ, ಆದರೆ ತಗೋಬಹುದಿತ್ತು, ಆದರೆ ಇಟ್ಕೊಳ್ಳೋಕೆ ಯೋಗ್ಯತೆ ಬೇಕಲ್ವಾ, ಆ ಯೋಗ್ಯತೆ ನನಗಿಲ್ಲ, ಪರವಾಗಿಲ್ಲ, ನನಗೆ ಈ ಡಾಬ್ಗಿಂತ ನೀವಿದ್ದೀರಾ ಅಲ್ವಾ, ನೀವೇ ನನಗೆ ದೊಡ್ಡ ಆಸ್ತಿ, ನೀವು ನನ್ನ ಜೊತೆ ಸಾಯೋ ತನಕ ಇರ್ತೀರ, ಅದಕ್ಕಿಂತ ಬೇರೆ ನನಗೇನು ಬೇಕು, ಇದು ಯಾವುದೂ ಕೂಡ ನನ್ನ ಮುಖ್ಯ ಅಲ್ಲ, ನನಗೇನೂ ಕೂಡ ಬೇಜಾರಿಲ್ಲ ಅಂತ ಹೇಳ್ತಿದ್ದಾರೆ. ಇದರಿಂದಾಗಿ ಕೇಶವ ಪ್ರಸಾದ್ ಪದ್ಮ ಅವ್ರಿಗೆ ತುಂಬಾ ಖುಷಿ ಆಗುತ್ತೆ. ತನ್ನ ಸೊಸೆ ಎಷ್ಟು ಒಳ್ಳೆ ಸೊಸೆ, ತನ್ನ ಗಂಡನೇ ಆಸ್ತಿ ಒಡವೆ ಅಂತ ಹೇಳ್ಬಿಟ್ಲು, ತನ್ನ ಗಂಡನಿಗಿಂತ ಒಡವೆ ಮತ್ತೇನು ಬೇಕು ಅಂತ ಹೇಳಿದ ಮಾತು ಅವರ ಮನಸ್ಸಿಗೆ ನಾ ಖುಷಿ ಪಡಿಸುತ್ತೆ. ನಂತರ ಈ ಕಡೆ ಕೊಡ್ತೀನಿ ಅಂತ ಹೇಳಿ ತಗೊಳ್ಳಿ ಮಾವ, ನೀವು ಹೇಳಿದ್ದು ನಿಜ, ಇದನ್ನು ಪಡ್ಕೊಳ್ಳೋಕೆ ನನ್ನಿಂದ ಸಾಧ್ಯ ಆಯ್ತೆ ಹೊರತು ಉಳಿಸ್ಕೊಳ್ಳೋ ಯೋಗ್ಯತೆ ನನಗಿಲ್ಲ, ಪಡ್ಕೊಳ್ಳೋ ಅರ್ಹತೆ ಮಾತ್ರನೇ ಇತ್ತು ಅಂತ ಹೇಳಿ ಅದನ್ನು ಕೊಟ್ಟಾಗ ತಗೋಮ ಹೇಳ್ತಾ ಇದ್ದೆ ಅಲ್ವಾ, ನನಗೆ ಸಂಪ್ರದಾಯ ಪಾರಂಪರ್ಯವಾಗಿ ಬಂದಿರತಕ್ಕಂಥ ಈ ಒಂದು ಡಾಬ್ ಬೇಕು ಅಂತ ತಗೋ ಅಂದಾಗ ಇದು ಒಳ್ಳೆ ಸರಿ ಆಯ್ತಲ್ಲ ಕೇಶವ ಪ್ರಸಾದ್, ಹೋ ನಿನ್ನ ಸೊಸೆದರಿಗೆ ಮಾತ್ರ ಆಚಾರ ವಿಚಾರ ಎಲ್ಲ ಇದೆ, ಸಂಪ್ರದಾಯಬದ್ಧವಾಗಿ ಕೊಡ್ತೀಯ, ಆದರೆ ನಮಗೆ ಮಾತ್ರ ಹೀಗೆ ಕೊಡ್ತೀಯ ಅಂತ ಕೇಳ್ತಿದ್ದಾರೆ. ಪರವಾಗಿಲ್ಲ, ಸಂಪ್ರದಾಯಬದ್ಧವಾಗಿ ಕೊಡ್ತೀನಿ ಅಂತಾರೆ, ದೇವ್ರ ಮನೆ ಮುಂದೆ ಕೊಡಬೇಕಾಗತ್ತೆ, ಆದರೆ ಇದು ನನಗೆ ಬೇಕಾಗಿಲ್ಲ, ನನ್ನ ಮಗಳು ಈ ಮನೆ ಸೊಸೆ ಆಗಬೇಕಾದವಳು, ಅವಳಿಗೆ ಇದು ಸೇರಬೇಕು ಅಂತ ಹೇಳ್ತಾರೆ. ಇದು ಸರಿ ಇಲ್ಲ ಅತ್ತೆ ನೀವು ಮಾತಾಡ್ತಿರೋದು ಅಂತ ತೀರ್ಥ ಹೇಳಿದಕ್ಕೆ ಏನು ಸರಿ ಇಲ್ಲ ತೀರ್ಥ, ನೀವು ಮಾಡಿದ್ದು ಸರಿನಾ, ನೀವು ಅನ್ಯಾಯ ಮಾಡಲಿಲ್ವಾ, ಈ ಮನೆ ಸೊಸೆ ಆಗಬೇಕಿತ್ತು ನನ್ನ ಮಗಳು, ಆದರೆ ಅವಳಿಗೆ ಅನ್ಯಾಯ ಆಗ್ಲಿಲ್ವಾ, ಈಗ ಸರಿ ತಪ್ಪುಗಳ ಬಗ್ಗೆ ಮಾತನಾಡ್ತಿದ್ಯಾ ಅಂತ ಕಾತ್ಯಾಯನಿ ಅವ್ರು ಕೇಳ್ತಿದ್ದಾರೆ. ಈ ಕಡೆ ಸುಮ್ಮನೆ ತೀರ್ಥನ ಸುಮ್ಮನಿರಿಸ್ತಾಳೆ. ನಂತರ ಕೇಶವ ಪ್ರಸಾದ್ ಅವರು ಅಲ್ಲಿ ಕಾತ್ಯಾಯನಿ ಅವರ ಮಗಳಿಗೆ ದೇವ್ರ ಮುಂದೆ ನಿಂತು, ನೀನು ಈ ಮನೆ ಸೊಸೆ ಆಗಿದ್ದಿದ್ರೆ ನಾನು ತುಂಬ ಅಂದರೆ ತುಂಬ ಖುಷಿ ಪಡ್ತದಮ್ಮ, ನನ್ನಷ್ಟು ಖುಷಿ ಯಾರೂ ಪಡ್ತಿರ್ಲಿಲ್ಲ, ಆದರೆ ದುರಾದೃಷ್ಟ ಏನು, ನೀನು ನನ್ನ ಮನೆ ಸೊಸೆ ಆಗಲಿಲ್ಲ, ಆದರೂ ಕೂಡ ನೀನು ನನ್ನ ಮನೆ ಸೊಸೆನೆ, ಎಂದು ಕೂಡ ನೀನು ಚೆನ್ನಾಗಿರಬೇಕು ಅಂತ ಆಶೀರ್ವಾದ ಮಾಡ್ತೀನಿ ಅಂತ ಹೇಳಿ ಆ ಒಂದು ಡಾಬನ್ನ ಕೊಡ್ತಾರೆ. ತುಂಬಾ ಖುಷಿ ಆಗುತ್ತೆ. ಹಾಸನಿಗೂ ಕೂಡ ಆ ಡಾಬನ್ನ ತಗೊಂಡಿದ್ದೆ, ನಾನು ನಿಮ್ಮ ಕಾಲಿಗೆ ಬೀಳ್ತೀನಿ ಅಂತ ಅಂದ್ಕೊಂಡಿದ್ರ, ಖಂಡಿತ ನಿರೀಕ್ಷೆ ಎಲ್ಲ ಇಟ್ಕೋಬೇಡಿ ಅಂತ ಹೇಳಿ ತನ್ನಮ್ಮನೇ ತನಗೆಲ್ಲ ಅಂತ ಹೇಳಿ ಅವ್ರ ಕಾಲಿಗೆ ಬಿದ್ದು ನಮಸ್ಕಾರ ಮಾಡ್ತಾರೆ. ನಂತರ ಇದು ನನ್ನಮ್ಮಂದು, ನನ್ನಮ್ಮನಿಂದ ಬಂದಿರತಕ್ಕಂಥದ್ದು, ಇದನ್ನು ನೀನು ತುಂಬ ಜೋಪಾನವಾಗಿ ಇಟ್ಕೋಬೇಕು ಅಂತ ಹೇಳಿ ಸೊಂಟಕ್ಕೆ ಹಾಕ್ತಾರೆ ಕಾತ್ಯಾಯನಿ ಅವ್ರು ಕೂಡ. ನಂತರ ಸುಮ್ಮನೆ ಟೆರೆಸ್ ಮೇಲಿದ್ರೆ ಅಲ್ಲಿಗೆ ಸಾಧನ ಬಂದಿದೆ, ನೀನು ನೋಡ್ತಿದ್ರೆ ನಗು ಬರ್ತದೆ ಕಣೆ, ಈ ರೀತಿ ಆಗಬಾರ್ದಿತ್ತು, ಸತ್ತೋಗ್ಬಿಡೋದಲ್ವಾ ಅಂತ ಹೇಳ್ತಿದ್ರೆ ಯಾಕೆ ಯಾಕೆ ಏನಾಗ್ತದೆ ನಿನಗೆ, ನಾನೇ ಆರಾಮಾಗಿದ್ದೇನಲ್ವಾ, ಅಂಥದ್ದೇ ಏನಿದು ಅಂತ ಹೇಳ್ತಿದ್ರೆ ಯಾಕೆ ಎಲ್ಲ ಕೂಡ ವಿಷಯ ಗೊತ್ತಾಯಿತು. ಮನೆಯವ್ರನ್ನೆಲ್ಲನೂ ಕೂಡ ಓಲೈಸಿ ಬುಟ್ಟಿಗೆ ಹಾಕೊಂಡು ಆ ಒಂದು ಡಾಬ್ನ ತಗೊಂಡಿದ್ದೆ, ಆದರೆ ಇವತ್ತು ಆ ಡಾಬು ನಿನ್ನಿಂದ ಹಾಸನಿಗೆ ಹೋಯ್ತು ಅಂದಾಗ ಅಯ್ಯೋ ಅದ್ರಲ್ಲಿ ಏನಿದೆ, ಹಾಸಿನಿಗೋಯ್ತು, ಅವಳು ಕೂಡ ಈ ಮನೆ ಸೊಸೆ ಅಲ್ವಾ, ಆದರೆ ನಿನಗೆಲ್ಲಿ ಸಿಕ್ತು, ನಿನಗೆ ಸಿಗ್ಲಿಲ್ವಲ್ಲ ಅಂದಾಗ ಇವತ್ತು ಹಾಸನಿಗೆ ಹೋಗಿದ, ನಾಳೆ ನನ್ನ ಹತ್ರ ಬಂದೇ ಬರುತ್ತಾ. ಎಲ್ಲರೂ ಕೂಡ ನಾನು ಏನೋ ಅವರು ಒಳ್ಳೇದಕ್ಕೆ ಎಲ್ಲನೂ ಕೂಡ ಮಾಡ್ತಿದ್ದೀನಿ ಅಂತ ಅನ್ಕೋತಿದ್ದಾರೆ, ಆದ್ರೆ ನಾನು ಎಲ್ಲ ಕೂಡ ನನ್ನ ಒಳ್ಳೇದಕ್ಕೆ ಮಾಡ್ಕೋತಿದ್ದೀನಿ ಅಂತ ಅವ್ರಿಗೆ ಗೊತ್ತಿಲ್ಲ. ನನ್ಗೆ ಏನೇ ಮಾಡಿದ್ರು ಕೂಡ ನನ್ನ ಒಳ್ಳೇದಕ್ಕೆ ಮಾಡ್ಕೋತಿರೋದು ಅಂದಾಗ ಸುಳ್ಳಿಗೆ ತುಂಬ ಆಯಸ್ಸಿರೋದಿಲ್ಲ, ಒಂದಿನ ಸತ್ಯ ಹೊರಗಡೆ ಬಂದೇ ಬರುತ್ತೆ. ನಿಮ್ಮಂಥವ್ರಿಗೆ ಗೆಲುವು ತಾತ್ಕಾಲಿಕ ಅಷ್ಟೇ ಅಂತ ಹೇಳ್ತಿದ್ರೆ ಇನ್ನು ನೂರು ವರ್ಷ ಬಾಳ್ಬೇಕಾ ನಾವು? ಸುಮ್ಮನೆ ಲಾಜಿಕ್ ಇಲ್ದಿರೋ ಆದರ್ಶಗಳನ್ನ ಮಾತಾಡಬೇಡ, ನನಗೇನು ಅಷ್ಟೇ ದಿನ ಬಾಳೋ ಅವಶ್ಯಕತೆ ಏನಿಲ್ಲ, ಆದ್ರೆ ನೀನು ಸೋಲ್ಬೇಕು. ನಿನ್ನ ಸೋಲನ್ನು ನೋಡಿ ತುಂಬಾ ಖುಷಿ ಆಗ್ತದೆ. ಅಕ್ಕ ತಂಗಿರ ನಡುವೆ ಹೇಗೆ ಬಿರುಕು ಹಚ್ಚಿದ್ದೀನಿ ನೋಡಿದ್ಯಾ, ತಂದಿಟ್ಟಿದ್ದೀನಿ ಅಂತ ಕಾಣಿಸ್ತಿದ್ಯಾ? ನಿನ್ನ ತಂಗಿ ಈಗ ನನ್ಗೇನೇ ಹೇಳಿದ್ರು ಕೂಡ ನಂಬ್ತಾಳೆ. ನಿನ್ನ ತಂಗಿ ನನ್ನ ಆಡ್ಸೋ ಕೈಗೊಂಬೆ ಆಗಿದ್ದಾಳೆ, ನಾನು ಆಡ್ದಾಗೆ ಆಡ್ತಾಳೆ ಅಂತ ಹೇಳ್ತಿದ್ದಾರೆ ಸಾಧನ. ಆದರೆ ಇಲ್ಲಿ ಸುಮನ ಮಾತ್ರ ಇದಕ್ಕೆ ತುಂಬಾ ಆಯಸ್ಸಿಲ್ಲ, ತುಂಬ ಮೆರಿಬೇಡ, ಕರ್ಪೂರ ಆರ್ಬೇಕಿದ್ರೆ ಬೇ ತುಂಬ ಜೋರಾಗಿ ಉರಿಯತ್ತಂತೆ ಜ್ಯೋತಿ ಆರ್ಬೇಕಿದ್ರೆ ಅಂತ ಹೇಳ್ತಾರೆ ಈ ಕಡೆ ಸುಮನ. ನಂತರ ಈ ಕಡೆ ಸಾಧನ ನಗೆ ಕೊಟ್ಟು ಅಲ್ಲಿಂದ ಹೋಗ್ತಾ ಇರ್ತಾರೆ. ನಂತರ ಜಾನು ಹಾಗೆ ಸಾಧನ ಹಾಗೆ ರಾಜಿ ಇಲ್ಲಿ ಮೂವರು ಕೂಡ ಮಾತಾಡ್ತಿದ್ದಾರೆ. ಆ ಡೋಬ್ನ ಆ ಡೋಬ್ ಹಾಸಿನಿಗೆ ಹೋಯ್ತು ಆ ಸುಮ್ನ ಇಂದ ಅಂತ ಹೇಳಿದಾಗ ಏನು ಹೇಳ್ತಿದ್ರ ಅದಕ್ಕೆ ನೀವು ಅಂತ ಕೇಳ್ತಿದ್ದಾಳೆ. ಹೌದು, ಅದು ಸುಮ್ಮನಾಗೆ ಕೊಟ್ಟಿದ್ರು, ಅವಳು ಅದನ್ನು ಪಡ್ಕೊಂಡು ಯೋಗ್ಯತೆ ಇರೋ ಸೊಸೆ ಅಂತ ಅನ್ನಿಸ್ಕೊಂಡಿದ್ಲು. ಆದರೆ ನೀನು ಬಂದಮೇಲೆ ನೀನು ಅವಳ ಮುಖವಾಡ ಏನು ಅಂತ ಗೊತ್ತಾಯಿತು, ಅದಕ್ಕೆ ಹಾಸಿನಿ ಕೊಟ್ಟರು ಅಂದಾಗ ಇಲ್ಲ, ಹಾಸಿನಿಗೆ ಯಾಕೆ ಕೊಡಬೇಕು, ಈ ಮನೇಲಿ ಯೋಗ್ಯವಾದವರು ನೀವು, ಈ ಮನೇಲಿ ಎಷ್ಟು ಅನ್ಯಾಯಗಳು ನಡೀತಿದೆ ಯಾರೂ ಕೂಡ ಕೇಳುವುದಲ್ವಾ, ನಿಜವಾಗಿ ಅದು ಸಲ್ಲಬೇಕಾಗಿರೋದು ನಿಮಗೆ ಮಾತ್ರ ಅಂತ ರಾಜು ಹೇಳ್ತಾ ಇದ್ರೆ ಸಾಧನ ಜನ ಖುಷಿ ಪಡ್ತಿದ್ದಾರೆ. ನಂತರ ಇಲ್ಲಿ ತೀರ್ಥ ಅಲ್ಲಿ ಮಂತ್ರಿಗಳ ಜೊತೆ ಮಾತಾಡ್ತಿದ್ದಾರೆ. ಕೊಟ್ಟಿರ್ತಕ್ಕಂಥ ಬಡವರ ಮನೆಗಳನ್ನ ಕಿತ್ಕೊಳ್ಳೋಕೆ ಯೋಚನೆ ಮಾಡ್ತಿದ್ರೆ ಇದರಿಂದ ಕೆಂಡಾಮಂಡಲ ಆಗ್ಬಿಟ್ಟಿದ್ದಾರೆ. ಸುಮ್ಮನೆ ಬಂದಿದ್ದೆ, ನೀವು ಅಧಿಕಾರದಿಂದ ಕೆಳಗಿಳಿಬಾರ್ದು ಅಂದಾಗ ಎಲ್ಲ ಹೋರಾಟ ಮಾಡಿ ಆದ್ರೂ ಕೊಡಿಸ್ತೀನಿ, ಅಧಿಕಾರದಿಂದ ಕೆಳಗಿಳಿದು ಅಂದಾಗ ಅಧಿಕಾರದಿಂದ ಕೆಳ ಸಾಮಾನ್ಯರ ಹೋಟ ಹೋರಾಟಕ್ಕೆ ಬಲ ಇರುವುದಿಲ್ಲ ಸಾಹೇಬ್ರೆ, ದಯವಿಟ್ಟು ನೀವು ಧೃತಿಗೆಡಬೇಡಿ, ಹೋಗಿ ಮಾತನಾಡಿ ಬನ್ನಿ ಅಂದಾಗ ಹೋಗಿ ಮಾತನಾಡಿ ಬರ್ತೀನಿ ಅಂತ ತೀರ್ಥ ಹೋಗ್ತಿದ್ದಾರೆ. ಹೋಗ್ತಿದ್ದಾಗೆ ಸ್ಕಿಡ್ ಆಗತ್ತೆ, ಹುಷಾರಾಗಿ ಹೋಗಿ ಬನ್ನಿ ಅಂತ ಹೇಳ್ತಾರೆ. ಇದರ ಮುನ್ಸೂಚನೆ ತೀರ್ಥಗೆ ಏನಾದರೂ ಆಗತ್ತಾ ಅಂತ ಅನ್ನಿಸ್ತಾ ಇದೆ. ತೀರ್ಥಗೆ ಅಪಾಯ ಸಂಭವಿಸೋ ಚಾನ್ಸಸ್ ಅದ. ಹಾಗಾದ್ರೆ ಮುಂದೆ ಏನಾಗುತ್ತೆ, ಏನಾಗ್ಬೋದು ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿಬೇಡಿ.